ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭಾ ಚುನಾವಣೆಯಲ್ಲಿ ಆರ್ಜೆಡಿ ಕೇವಲ ಕೆಲವು ಸಾವಿರ ಮತಗಳಿಂದ ಎನ್ಡಿಎಗಿಂತ ಹಿಂದುಳಿದಿತ್ತು. ಆ ಅನುಭವದ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಾಮೈತ್ರಿಕೂಟದ ಆರ್ಜೆಡಿ ಕಾಂಗ್ರೆಸ್ ಗೆಲುವು ಬಹುತೇಕ ಖಚಿತ ಅಂತ ವಿಶ್ಲೇಷಕರು ತಿಳಿಸಿದ್ರು. ಆದ್ರೆ ಈ ಬಾರಿ ಫಲಿತಾಂಶ ಪೂರ್ಣವಾಗಿ ಅದಕ್ಕೆ ವಿರುದ್ಧವಾಗಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ ಮತ್ತು ಆರ್ಜೆಡಿಗೆ ಜನರು ಗಟ್ಟಿಯಾದಂತಹ ಸಂದೇಶವನ್ನ ನೀಡಿದ್ದಾರೆ. ಸದ್ಯದ ಟ್ರೆಂಡ್ ಪ್ರಕಾರ ಮಹಾಗಠಬಂಧನ್ ಮೈತ್ರಿಕೂಟ ಕೇವಲ ಮೂವತ್ತು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ರೆ, ಈಗ ಎನ್ಡಿಎ ನೂರ ತೊಂಬತ್ತೊಂದು ಸ್ಥಾನಗಳಲ್ಲಿ ಭಾರಿ ಮುನ್ನಡೆಯನ್ನ ಸಾಧಿಸಿದೆ. ಹಾಗಾದ್ರೆ ಚುನಾವಣೆಯ ದಿನದವರೆಗೆ ನಿಕಟ ಪೈಪೋಟಿ ಅಂತ ಹೇಳಿಕೊಂಡಿದ್ದಂತಹ ಮಹಾಮೈತ್ರಿಕೂಟ ಹೇಗೆ ಸಂಪೂರ್ಣವಾಗಿ ಡೌನ್ ಆಯಿತು ಗೊತ್ತಾ? ಈ ಐದು ದೊಡ್ಡ ತಪ್ಪುಗಳೇ ತೇಜಸ್ವಿ ಯಾದವ್ ಅವರ ಭಾರಿ ಹಿನ್ನಡೆಯ ಕಾರಣ ಅಂತ ಹೇಳಲಾಗ್ತಾ ಇದೆ. ನಂಬರ್ ಒಂದು, ಐವತ್ತೆರಡು ಯಾದವ್ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿದ್ದು ಮಹಾ ತಪ್ಪು. ಎಸ್, ಈ ಸೋಲಿಗೆ ಪ್ರಮುಖ ಕಾರಣ ಆರ್ಜೆಡಿಯ ಈ ಬಾರಿ ಒಟ್ಟು ನೂರ ನಲವತ್ನಾಲ್ಕು ಸ್ಥಾನಗಳಲ್ಲಿ ಐವತ್ತೆರಡು ಯಾದವ್ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ನೀಡಿತು. ಬಿಹಾರದ ರಾಜಕೀಯ ಜಾತಿ ಆಧಾರಿತವಾಗುವುದರಿಂದ ಯಾದವ್ಗಳಿಗೆ ಈಗ ಅತಿಯಾದಂತಹ ಆದ್ಯತೆ ನೀಡಿದ ನಿರ್ಧಾರವು ಆರ್ಜೆಡಿಯ ಜಾತಿವಾದಿ ಇಮೇಜ್ ಅನ್ನ ಬಲಪಡಿಸಿತು. ಐವತ್ತೆರಡು ಟಿಕೆಟ್ಗಳನ್ನ ನೀಡೋ ಮೂಲಕ ಸಾರ್ವಜನಿಕರಿಗೆ ಯಾದವ್ ಆಳ್ವಿಕೆಯ ಸುಳಿವು ಸಿಕ್ಕಿತ್ತು. ಇದು ಮೇಲ್ಜಾತಿಗಳು ಮತ್ತು ಅತ್ಯಂತ ಹಿಂದುಳಿದ ಜಾತಿಗಳು ಮಹಾಮೈತ್ರಿಕೂಟದಿಂದ ದೂರವಾಗೋಕೆ ಕಾರಣವಾಯಿತು. ನಂಬರ್ ಎರಡು, ಮಿತ್ರ ಪಕ್ಷಗಳ ನಿರ್ಲಕ್ಷ್ಯ. ತೇಜಸ್ವಿ ಯಾದವ್ ಅವರ ಕಾರ್ಯತಂತ್ರದಲ್ಲಿನ ಅತಿ ದೊಡ್ಡ ದೋಷ ಅಂದ್ರೆ ಅವರ ಮಿತ್ರ ಪಕ್ಷಗಳಾದಂತಹ ಕಾಂಗ್ರೆಸ್, ಎಡಪಂಥೀಯವರು ಮತ್ತು ಸಣ್ಣ ಪಕ್ಷಗಳೊಂದಿಗೆ ಸಮಾನ ಸ್ಥಾನ ಕಾಯ್ದುಕೊಳ್ಳುವಲ್ಲಿ ಅವರು ವಿಫಲವಾದರು. ಸೀಟು ಹಂಚಿಕೆ ವಿವಾದಗಳು ಮೈತ್ರಿಕೂಟವನ್ನ ದುರ್ಬಲಗೊಳಿಸಿವೆ. ತೇಜಸ್ವಿ ಅವರ ಆರ್ಜೆಡಿ ಕೇಂದ್ರಿತ ವಿಧಾನವು ಈಗ ವಿರೋಧ ಪಕ್ಷಗಳನ್ನ ವಿಭಜಿಸಿತು. ತೇಜಸ್ವಿ ನಾವು ಉದ್ಯೋಗಗಳನ್ನ ಒದಗಿಸ್ತೇವೆ ಅಂತ ಆದ್ಯತೆಯನ್ನ ನೀಡಿದ್ರು. ಇದು ಮಿತ್ರ ಪಕ್ಷಗಳನ್ನ ಕೆರಳಿಸಿತು. ನಂಬರ್ ಮೂರು, ಭರವಸೆಗಳಿಗೆ ಯಾವುದೇ ನೀಲನಕ್ಷೆ ಇಲ್ಲ, ಹಾಗಾಗಿ ಜನರಲ್ಲಿ ಅಪನಂಬಿಕೆ ಉಂಟಾಯಿತು. ತೇಜಸ್ವಿ ಪ್ರತಿ ಮನೆಗೆ ಉದ್ಯೋಗ, ಪಿಂಚಣಿ, ಮಹಿಳಾ ಸಬಲೀಕರಣ, ನಿಷೇಧ ಮರುಪರಿಶೀಲನೆ ಸೇರಿದಂತೆ ಹಲವಾರು ಭರವಸೆಗಳನ್ನ ನೀಡಿದ್ರು. ಆದ್ರೆ ಈ ಎಲ್ಲದಕ್ಕೂ ಹಣಕಾಸು ಮೂಲ, ಯೋಜನೆ ಅಥವಾ ಈಗ ಸಕಾಲಿಕ ನೀಲನಕ್ಷೆ ಯಾವುದಕ್ಕೂ ಸ್ಪಷ್ಟತೆಯನ್ನ ನೀಡಲಿಲ್ಲ. ಇನ್ನು ಮುಂದಿನ ಎರಡು ದಿನಗಳಲ್ಲಿ ನೀಲನಕ್ಷೆ ಕೊಡ್ತೇವೆ ಅಂತ ಅವರು ನಿರಂತರವಾಗಿ ಹೇಳಿದ್ರು ಕೂಡ ಚುನಾವಣೆಯ ಕೊನೆವರೆಗೂ ಕೂಡ ಅದು ಹೊರಬರಲಿಲ್ಲ. ಈ ಅಪನಂಬಿಕೆ ಯುವ ಮತದಾರರನ್ನ ಕಳೆದುಕೊಳ್ಳುವಂತಹ ಪ್ರಮುಖ ಕಾರಣವಾಯಿತು. ನಂಬರ್ ನಾಲ್ಕು, ಮಹಾಮೈತ್ರಿಕೂಟಗಳಿಗೆ ಮುಸ್ಲಿಂ ಪರವಾದಂತಹ ಇಮೇಜ್. ಮಹಾಮೈತ್ರಿಕೂಟದ ಮೇಲೆ ಮುಸ್ಲಿಂ ಪರ ಎಂಬ ಟ್ಯಾಗ್ ಇಮೇಜ್ ತೇಜಸ್ವಿ ಯಾದವ್ ಅವರ ಸೋಲಿನ ಪ್ರಮುಖ ಕಾರಣ ಅಂತ ಸಾಬೀತಾಯಿತು. ಕಾಂಗ್ರೆಸ್ ಹಾಗೂ ಎಡಪಂಥೀಯವರ ನೀತಿಗಳು, ತೇಜಸ್ವಿ ಅವರ ವಕ್ಫ್ ಮಸೂದೆ ಕುರಿತು ನೀಡಿದಂತಹ ಹೇಳಿಕೆ, ಈ ಎಲ್ಲವೂ ಯಾದವ್ ಸಮುದಾಯದಲ್ಲೂ ಕೂಡ ಅಸಮಾಧಾನವನ್ನ ಸೃಷ್ಟಿಸಿತು. ಲಾಲು ಪ್ರಸಾದ್ ಅವರ ವಕ್ಫ್ ಮಸೂದೆ ವಿರೋಧದ ಹಳೆಯ ಭಾಷಣವನ್ನ ಬಿಜೆಪಿ ವೈರಲ್ ಮಾಡಿದ ಪರಿಣಾಮವಾಗಿ ಆರ್ಜೆಡಿಯ ಮತಗಳು ಕೂಡ ಕುಸಿತ ಕಂಡಿವೆ.
ನಂಬರ್ ಐದು, ತಂದೆ ಲಾಲು ಪ್ರಸಾದ್ ಬಗ್ಗೆ ತೇಜಸ್ವಿಗೆ ಗೊಂದಲ. ಲಾಲು ಅವರ ಪರಂಪರೆಯನ್ನ ತೇಜಸ್ವಿ ಅವರು ಅಪ್ಪಿಕೊಂಡ್ರು, ಆದ್ರೆ ಪೋಸ್ಟರ್ಗಳಲ್ಲಿ ಅವರ ಇಮೇಜ್ ಅನ್ನ ಕಡಿಮೆ ಮಾಡುವಂತಹ ಮೂಲಕ ಈಗ ಅವರು ಹೊಸ ಪೀಳಿಗೆಗೆ ಏನನ್ನ ತಿಳಿಸೋಕೆ ಪ್ರಯತ್ನಿಸ್ತಿದ್ದಾರೆ ಅನ್ನೋದು ಸ್ಪಷ್ಟಪಡಿಸಲಿಲ್ಲ. ಈ ದ್ವಂದ್ವ ನೀತಿ ಉಲ್ಟಾ ಹೊಡೆದಿದೆ. ಗೋಪಾಲ್ಗಂಜ್ ರ್ಯಾಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ರ್ಯಾಲಿಯಲ್ಲಿ ತೇಜಸ್ವಿ ಲಾಲು ಅವರ ಈಗ ಪಾಪಗಳನ್ನ ಮರೆ ಮಾಡ್ತಾ ಇದ್ದಾರೆ ಅಂತ ಮಾಡಿದಂತಹ ಟೀಕೆ ಜನಮನಕ್ಕೆ ನೇರವಾಗಿ ತಲುಪಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.